ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಏನು ಅಂತಂದ್ರೆ, ಕರ್ನಾಟಕದ ದೇವಾಲಯಗಳ ಬಗ್ಗೆ ಬಿಜೆಪಿ ಮತ್ತು ಅದರ ಒಂದು ಎಕೋಸಿಸ್ಟಮ್, ಬಿಜೆಪಿ ಮತ್ತು ಎಕೋಸಿಸ್ಟಮ್, ಅದರ ಅಂಧಭಕ್ತರು, ಗೋಧಿ ಮೀಡಿಯಾಗಳು ಮತ್ತು ಸ್ವತಃ ಅರ್ಥ ಸಚಿವೆ ನಿರ್ಮಲಾ ಸೀತಾರಾಮನ್, ಬಿಜೆಪಿಯ ವಿಜಯೇಂದ್ರ, ಹೀಗೆ ಎಲ್ಲರೂ ಕೂಡ ಒಂದು ಸುಳ್ಳನ್ನ ಹೇಳ್ತಾ ಇರ್ತಾರೆ. ಏನ್ ಸುಳ್ಳನ್ನ ಹೇಳ್ತಾ ಇರ್ತಂದ್ರೆ, ಕರ್ನಾಟಕದ ದೇವಾಲಯಗಳ ಹುಂಡಿಗೆ ಹಣ ಹಾಕ್ಬಿಡಿ, ಕರ್ನಾಟಕ ದೇವಾಲಯ ಹಣವನ್ನ ಬೇರೆ ಧರ್ಮಗಳ ಉಪಯೋಗಕ್ಕೆ ಬಳಸ್ತಾರೆ ಅಂತ ಹೇಳಿ. ಇದು ಅಪ್ಪಟ ಸುಳ್ಳು. ಈಗಾಗಲೇ ಇದನ್ನ ಸಾರಿಗೆ ಸಚಿವ ಮತ್ತು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಅವರು ಹಲವು ಬಾರಿ ಹೇಳಿದ್ದಾರೆ ಮತ್ತು ನಾವು ಕೂಡ ಫ್ಯಾಕ್ಟ್ ಚೆಕ್ ಕೂಡ ಮಾಡಿದ್ದೀವಿ. ಎಷ್ಟರ ಮಟ್ಟಿಗೆ ಇದನ್ನ ಹೇಳ್ತಾರೆ ಅಂತಂದ್ರೆ, ಸತ್ಯದ ತಲೆ ಮೇಲೆ ಹೊಡೆದಂಗೆ ಈ ಸುಳ್ಳನ್ನ ಹೇಳ್ತಾರೆ, ಜನರಿಗೆ ದಿಕ್ ತಪ್ಪಿಸ್ತಾರೆ. Karnataka Hindu Religious Institutions and Charitable Endowment Act 1997, ಇದು ಆಡಳಿತ ಮತ್ತು ನಿರ್ವಹಣೆ ಹಿಂದೂ ಟೆಂಪಲ್ಗಳಿಗೆ ಚಾರಿಟಬಲ್ ಎಂಡೋಮೆಂಟ್ ಕರ್ನಾಟಕ ಇರತಕ್ಕಂಥ ಕಾನೂನು. ಇದು ನಿಯಮಾವಳಿಗಳನ್ನ ಈ ಕಾನೂನು ಪ್ರಕಾರ ಮಾಡಲಾಗಿದೆ. ಮುಜರಾಯಿ ಡಿಪಾರ್ಟ್ಮೆಂಟ್ ಅಂತ ಕರಿತೀವಿ. Below I concise over the act and key provisions along with the recent developments based on the. So ಇದಕ್ಕೆ ಒಂದು ತಿದ್ದುಪಡಿಯನ್ನ ಮಾಡಿದ್ರು 2024ರಲ್ಲಿ. ಸೊ ಈ ತಿದ್ದುಪಡಿಯ ಮೇಲೆ ರಾಜ್ಯಪಾಲರು ಕೂತ್ಕೊಂಡಿದ್ದಾರೆ, ಸೀಟ್ ಹಾಕೊಂಡು ಕೂತಿದ್ದಾರೆ ಮತ್ತು ಇದನ್ನ ರಾಷ್ಟ್ರಪತಿಗಳ ಒಂದು ಪರಾಮರ್ಶೆಗೂ ಕೂಡ ಕಳಿಸಿದ್ದಾರೆ. ಅವರ ಆಕ್ಷೇಪ ಇರೋದೇನು? ಕಾಮನ್ ಪೂಲ್ ಫಂಡ್ ಈ ಆಕ್ಟ್ ಅಲ್ಲಿ, ಕರ್ನಾಟಕ ಟೆಂಪಲ್ ಆಕ್ಟ್ ಅಲ್ಲಿ creation of common pool fund to support smaller temples with limited income. ಯಾವ ಟೆಂಪಲ್ಗಳು ಕಡಿಮೆ ಆದಾಯ ಇರುತ್ತೋ ಆ ಟೆಂಪಲ್ಗಳಿಗೆ ಒಂದು ಕಾಮನ್ ಪೂಲ್ ಫಂಡ್ ಅನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೆಕ್ಷನ್ 17ರ ಪ್ರಕಾರ ಹೈಯರ್ ರೆವಿನ್ಯೂ ಇರ್ತಕ್ಕಂಥ ಟೆಂಪಲ್ಗಳಿಗೆ ಅವುಗಳ ಆದಾಯದಿಂದ ಈ ಸಣ್ಣ ಸಣ್ಣ ಪ್ರಮಾಣ ದೇವಾಲಯಗಳ ನಿರ್ವಹಣೆಗೆ ಹಣವನ್ನು ಕೊಡ್ತಕ್ಕಂಥದ್ದು ಮತ್ತು ಅರ್ಚಕರು ಅವರ ಮಕ್ಕಳಿಗೆ ಚಾರಿಟಬಲ್ ಕೆಲಸಕ್ಕೆ ಈ ಹಣವನ್ನು ಬಳಸ್ತಕ್ಕಂಥದ್ದು, ಮತ್ತೆ ಅನಾಥ ಬಿಲ್ಡಿಂಗ್ಗಳಿಗೆ, ಕೌಶೆಡ್ಸ್, ಗೋಶಾಲೆಗಳಿಗೆ ಇದನ್ನು ಬಳಸಕ್ಕಂಥದ್ದು ಈ ಉದ್ದೇಶ. ಇಷ್ಟು ಕೂಡ ಧಾರ್ಮಿಕ ಕೆಲಸಗಳೇ, ಬೇರೆ ಧರ್ಮದಲ್ಲ ಇದು.
ಆಕ್ಚುಲಿ ಇದನ್ನ ಪ್ಲಾನ್ ಮಾಡಿದ್ದೆ ಬಿಜೆಪಿ ಇದ್ದಾಗ ಇವ್ರು ಈ ತರ ಹೇಳಿದ್ದೆಲ್ಲ. Originally since 2003, amended in 2011. ಇದು ಕಾಂಗ್ರೆಸ್ನ ಹೊಸ ಐಡಿಯಾ ಅಲ್ಲ, ಕಾಂಗ್ರೆಸ್ ಏನು ಮಾಡ್ತಾ ಇಲ್ಲ. ಇದು 2003 ಒರಿಜಿನಲ್ ಇತ್ತದು ಅಂಡ್ ಅಮೆಂಡ್ಮೆಂಟ್ ಆಗಿದ್ದು 2011 ಅಲ್ಲಿ. ಈ ಅಮೆಂಡ್ಮೆಂಟ್ಗೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ತಡೆಯಾಜ್ಞೆ ಇದೆ, ಸುಪ್ರೀಂ ಕೋರ್ಟ್ ವಿಚಾರಣೆಯಲ್ಲಿದೆ. Temples with an annual income above 10 lakh contributed 10% of their net income. ಇದು ಬಹಳ ನೆನ್ಪಿಟ್ಕೋಬೇಕು ನೀವು. ಇದನ್ನ ಕಾಂಗ್ರೆಸ್ ಮಾಡಿದ ಕಾನೂನಲ್ಲ, ಬಿಜೆಪಿ 2003, 2011, 2003ರಲ್ಲಿ ಮಾಡಿದ್ರು, ಅಮೆಂಡ್ಮೆಂಟ್ 2011ರಲ್ಲಿ ಆಯ್ತು. And those earning between 5 lakh and 10 lakh contributed to 5% of their income. 5% ಅನ್ನ ಇನ್ಕಮ್ ನ ಕೊಡಬೇಕು ಅಂತ ಹೇಳಿ. Section 25 mandates 9 member committee. Section 25 ಪ್ರಕಾರ 9 ಜನರ ಒಂದು ನಿರ್ವಹಣಾ ಕಮಿಟಿ ಇರಬೇಕು. Each temple including a priest, ಅದರಲ್ಲಿ ಅರ್ಚಕನು ಕೂಡ ಇರಬೇಕು. One member from schedule caste, schedule caste ಅನ್ನು ಇರಬೇಕು, ಟ್ರೈಬಲ್ ಅನ್ನು ಇರಬೇಕು, ಇಬ್ರು ಮಹಿಳೆಯರು ಇರಬೇಕು, ಒಂದು ಲೋಕಲ್ ಮೆಂಬರ್ ಇರಬೇಕು. ಸೊ ಈ ಕಮಿಟಿ ಆ ದೇವಸ್ಥಾನ ನಿರ್ವಹಣೆ ಮಾಡುತ್ತೆ. The 24 amendment proposed adding a member skilled Vishwakarma, Hindu temple architecture and sculpture. ವಿಶ್ವಕರ್ಮದವರು ಕೂಡ ಇರಬೇಕು. ದ ರಾಜ್ಯ ಧಾರ್ಮಿಕ ಪರಿಷತ್ ಅಂತ ಹೇಳಿ ಒಂದು ಸಂಸ್ಥೆ ಇದೆ, ಸ್ಟೇಟ್ ಲೆವೆಲ್ ಬಾಡಿ. ಅದು temple administration appoints committee chairperson and resolves disputes. ಮತ್ತೆ 2011ರಲ್ಲಿ ಒಂದು ಅಮೆಂಡ್ಮೆಂಟ್ ಆಯ್ತು. ಪ್ರೈವೇಟ್ ಟೆಂಪಲ್ಸ್ ಅಂದ್ರೆ ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಬರದೇ ಇರತಕ್ಕಂಥ ಟೆಂಪಲ್ಗಳು, ಈ ಟೆಂಪಲ್ಗಳು ರಿಜಿಸ್ಟರ್ ಮಾಡ್ಕೋಬೇಕು. The local administration ಇವ್ರಿಗೆ ಏನೋ ಸುಮ್ಮನೆ ಏನ್ ಬಂದಿದ್ದು ಅವ್ರದೇ ರಾಜ್ಯಭಾರ ಅಲ್ಲ, ಅವ್ರದೇ ಕಾನೂನಲ್ಲ. ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರೋದಿಲ್ವೋ ಆ ದೇವಸ್ಥಾನಗಳು ಸ್ಥಳೀಯ ಆಡಳಿತಕ್ಕೆ ಪ್ರೊವೈಡಿಂಗ್ ಡೀಟೇಲ್ಸ್, ಏನೇನ್ ಡೀಟೇಲ್ಸ್ ಕೊಡ್ಬೇಕು? ಅಸೆಟ್ಸ್, ಏನೇನ್ ಆಸ್ತಿ ಇದೆ, ಎಷ್ಟು ಬ್ಯಾಂಕ್ ಅಕೌಂಟ್ ಇದೆ, ಎಷ್ಟು ಆಭರಣಗಳಿದಾವೆ ಮತ್ತು ಫಂಡ್ ಇದು ಕೊಟ್ಟು ಮತ್ತು ಒಂದು it's like an audit, ಒಂದು ಆಡಿಟ್ ಅನ್ನ ಮಾಡಿಸ್ಬೇಕು. ಆಡಿಟ್ ಮಾಡಿಸಿ ಸರ್ಕಾರಕ್ಕೆ ರಿಜಿಸ್ಟರ್ ಮಾಡಬೇಕು. ಇದು 2011ರ ಅಮೆಂಡ್ಮೆಂಟ್. ಇದು 2011ರಲ್ಲಿ ಯಾರ ಸರ್ಕಾರ ಇದ್ದಿದ್ದು? ಬಿಜೆಪಿ ಸರ್ಕಾರ. ಯಾರು ಮುಖ್ಯಮಂತ್ರಿಗಳು ನಿಮಗೆ ಗೊತ್ತು. ಸೊ ಆ ಅಮೆಂಡ್ಮೆಂಟ್ ಈ ರೀತಿ ಯಾರು ಈ ಒಂದು ಇಷ್ಟು ಮಾಹಿತಿಗಳನ್ನ ದೇವಸ್ಥಾನದ ಪ್ರೈವೇಟ್ ದೇವಸ್ಥಾನಗಳ ಮಾಹಿತಿಗಳನ್ನ ಯಾರು ಕೊಡೋದಿಲ್ವೋ ಸೊ ಅವ್ರ ಮೇಲೆ ಲೀಗಲ್ ಆಕ್ಷನ್ ಆಗ್ಬೇಕು ಅಂತ ಹೇಳಿ ಕಾನೂನು ಹೇಳುತ್ತೆ. ಇದ್ರ ಮೇಲೆನೆ ಹೈಕೋರ್ಟ್ ಇಲ್ಲ ಅದು ಅವ್ರಿಗೆ ಹಕ್ಕನ್ನು ಉಲ್ಲಂಘನೆ ಆಗತ್ತೆ ಅಂತ ಹೇಳ್ತು. ಸುಪ್ರೀಂ ಕೋರ್ಟ್ ಇದನ್ನ ವಿಚಾರಣೆ ಮಾಡ್ತಾ ಇದೆ. ನಡೀತೆ, ಫೈನಲ್ ಹಿಯರಿಂಗ್ ನಡೀತಾ ಇದೆ. ಆಫ್ ಕರ್ನಾಟಕ ಅಪ್ರಾಕ್ಸಿಮೇಟ್ಲಿ, ಸುಮಾರು ಕರ್ನಾಟಕದಲ್ಲಿ 1,80,000 ಟೆಂಪಲ್ಗಳಿದ್ದಾವೆ. ಇದರಲ್ಲಿ 35,500 ಟೆಂಪಲ್ಗಳು ಮುಜರಾಯಿ ಇಲಾಖೆಗೆ ಬರುತ್ತೆ. ಅದರಲ್ಲಿ 34,000 ಟೆಂಪಲ್ ಸಿ ಕೆಟಗರಿ ಬರುತ್ತೆ. The Act grants the government authority to bring additional temples under its purview. ಇನ್ನು ಕೆಲವು ಟೆಂಪಲ್ಗಳನ್ನ ಸೆಕ್ಷನ್ 23ರ ವ್ಯಾಪ್ತಿಗೆ ತರೋದಕ್ಕೆ ಈ ಒಂದು ಕಾನೂನು ಸಹಾಯ ಮಾಡುತ್ತೆ. And regulate their management. Section 25 ಪ್ರಕಾರ ಇವುಗಳನ್ನ ಮ್ಯಾನೇಜ್ ಮಾಡೋದಕ್ಕೆ ಒಂದು ಅವಕಾಶವನ್ನು ಕೊಡುತ್ತೆ. ಈ ಇದು ವಸ್ತುಸ್ಥಿತಿ. ಆಗ 2024ರಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ, ಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ಒಂದು ಅಮೆಂಡ್ಮೆಂಟ್ ಆಯ್ತು. The Karnataka Hindu Religious Institutions and Charitable Endowment Amendment Bill 2024 propose ಮಾಡ್ತು. Changes to the 1997 Act, 1997ರ ಕಾಯ್ದೆ, ಇದನ್ನ ಅದಕ್ಕೆ ಚೇಂಜಸ್ ಮಾಡ್ತು. ಇಲ್ಲೇ ಕಾಂಟ್ರವರ್ಸಿ ಆಗಿತ್ತು. ಇಲ್ಲಿ 2011 ಮತ್ತು 13 ಅಲ್ಲಿ ಏನ್ ಚೇಂಜಸ್ ಆಗಿತ್ತು, ಸೊ ಅಲ್ಲಿ ನೆಗ್ಲೆಕ್ಟ್ ಓವರ್ ಸೈಟ್ ಆಯ್ತಾ ಏನು ಅನ್ನೋದು ಇಲ್ಲಿ ಇದನ್ನೇ ಕೋರ್ಟ್ ನೋಡ್ತಾ ಇದೆ. ಸಚಿವರು ಹೇಳ್ತಾರೆ ಆ ತರ ಏನೂ ಆಗಿಲ್ಲ ಅಂದ್ರೆ. ಇಲ್ಲಿ ಮುಖ್ಯವಾಗಿ ಏನು ನಾನು ಆಗ್ಲೇ ಮೊದಲೇ ಹೇಳಿದಾಗೆ ಏನ್ ಚೇಂಜಸ್ ಆಯ್ತು, ರೆವಿನ್ಯೂ ಕಾಂಟ್ರಿಬ್ಯೂಷನ್. ಈ ಒಂದು ಕಾಯ್ದೆ ಏನ್ ಹೇಳುತ್ತೆ, ಒಂದು ಕಾಮನ್ ಪೂಲ್ ಅಂತ ಮಾಡಿ ಫಂಡ್ ಒಂದು ಆ ಅಕೌಂಟ್ಗೆ 10% of the gross income, 10% of the gross income instead of net income, net income ಅಲ್ಲ, ಗ್ರಾಸ್ ಇನ್ಕಮ್. ಈ ಗ್ರಾಸ್ ಇನ್ಕಮ್ ಅಲ್ಲಿ ನಿವ್ವಳ ಲಾಭ, ನಿವ್ವಳ ಆದಾಯ ಅಲ್ಲ, ಒಟ್ಟು ಆದಾಯ. ಈ ಒಟ್ಟು ಆದಾಯದಲ್ಲಿ ಟೆಂಪಲ್ಸ್ ಓವರ್ 1 ಕ್ರೋರ್, ಯಾವ ದೇವಸ್ಥಾನ 1 ಕ್ರೋರ್ಗಿಂತ ಜಾಸ್ತಿ ದುಡಿಯುತ್ತೋ ಆ ದೇವಸ್ಥಾನದ 5% ಗಳಿಕೆ ಮತ್ತು between 10 lakh to 1 crore from those 10 ಲಕ್ಷದಿಂದ 1 ಕೋಟಿ, ಸೊ ಅದರ 5% ಇದನ್ನ this change was expected to generate an additional 60 crore from 87 temples earning over 1 crore and 311 temples earning over 10 lakh. 311 ಟೆಂಪಲ್ಗಳು 10 ಲಕ್ಷಕ್ಕಿಂತ ಹೆಚ್ಚು ದುಡಿತವೆ ಮತ್ತು 87 ಟೆಂಪಲ್ಗಳು 1 ಕೋಟಿಗಿಂತ ಹೆಚ್ಚು ದುಡಿತವೆ. ಸೊ ಇವುಗಳು 5% ತಮ್ಮ ಕಾಂಟ್ರಿಬ್ಯೂಷನ್ ನ ಕಾಮನ್ ಪೂಲ್ ಕೊಡ್ಬೇಕು. ಆ ಕಾಮನ್ ಪೂಲ್ ಏನ್ ಮಾಡುತ್ತೆ, ಈ ಪರ್ಪಸ್ ಏನು, ಕಾರಣ ಏನು ಅದು?
The enhanced funds were intended for welfare of ಅರ್ಚಕರು, priest, terminal benefits for ailing priest, ವಯಸ್ಸಾಗಿರೋರಿಗೆ, ಕಾಯಿಲೆ ಬಿದ್ದಿರೋರಿಗೆ, ಸ್ಕಾಲರ್ಶಿಪ್ಸ್ ಫಾರ್ ಪ್ರೀಸ್ಟ್ ಚಿಲ್ಡ್ರನ್ ಮತ್ತು ಅರ್ಚಕರ ಮಕ್ಕಳು. ಅರ್ಚಕ ವೃತ್ತಿ ಮಾಡಿದ್ಮೇಲೆ ಅವ್ರ ಮಕ್ಕಳು ಏನಾಗ್ಬೇಕು? ಮತ್ತೆ ಅರ್ಚಕರಾಗಿ ಮುಂದುವರಿತಾರ? ಅವ್ರ ವಿದ್ಯಾಭ್ಯಾಸ ಬಿಡವಾ? ಸೊ ಅವರ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಆ ಅರ್ಚಕರಿಗೆ ಉಳಿಯೋದಕ್ಕೆ ಮನೆ, ಅವ್ರಿಗೊಂದು ವ್ಯವಸ್ಥೆ, ಇನ್ಫ್ರಾಸ್ಟ್ರಕ್ಚರ್ ಫಾರ್ ಮನೆ ಜೊತೆಗೆ ಮತ್ತು ಟೆಂಪಲ್ನ ನಿರ್ವಹಣೆ, temple development for temples earning over 25 lakh annually, overseen by district and state level committee. ಇದನ್ನ ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಕಮಿಟಿಗಳು ಇದನ್ನು ನಿರ್ವಹಣೆ ಮಾಡಬೇಕು. ಇಲ್ಲೇನು ಯಾರು ಬೇರೆ ಯಾರು ಬಂದ್ ಮಾಡಲ್ಲ. ಆ ಕಮಿಟಿಲಿ ಯಾರು ಸ್ಥಳೀಯರೇ ಇರ್ತಾರೆ. ಮ್ಯಾನೇಜ್ಮೆಂಟ್ ಎನ್ಹಾನ್ಸ್ಮೆಂಟ್ಸ್. ಸೊ ಇದ್ರಲ್ಲಿ ಏನಾಯ್ತು? The bill empowered the Rajya Dharmika Parishad to handle trustee appointments and religious disputes and proposed including Vishwakarma architecture expert in temple management committees. Vishwakarma ಯಾರು ಅಂದ್ರೆ ಆ ದೇವಸ್ಥಾನಗಳ ನಿರ್ವಹಣೆ ಮಾಡೋದಕ್ಕೆ ಒಂದು ಅದರ ವಾಸ್ತುಶಿಲ್ಪ ಗೊತ್ತಿರ್ತಕ್ಕಂಥ ವಿಶ್ವಕರ್ಮ ಜಾತಿಯನ್ನು ಕೂಡ ಅಲ್ಲಿ ಆಡ್ ಮಾಡ್ಲಾಯ್ತು. ಸೊ ಎಷ್ಟು ಚೆನ್ನಾಗಿದೆ ಇದು. ಇಲ್ಲಾಂದ್ರೆ ಅದನ್ನ ಗಾರೆ ಕಿತ್ತಾಕಿ ಇಟ್ಟಿಗೆ ಕಟ್ಟಿ ಏನೇನೋ ಮಾಡ್ಬಿಡ್ತಾರೆ. ಸೊ ಆ ದೇವಸ್ಥಾನದ ವಾಸ್ತುಶಿಲ್ಪ ಹಾಳು ಮಾಡ್ದಂಗ ಅದು ಗೊತ್ತಿರ್ತಕ್ಕಂಥ ಇರಬೇಕು ಕಮಿಟಿಲಿ ಅಂತ ಮಾಡಿದ್ದಾರೆ. So very well planned and ತುಂಬಾ ದೂರದೃಷ್ಟಿ ಇರ್ತಕ್ಕಂಥ ಒಂದು ಮಸೂದೆ ಆಗಿತ್ತು. ಈ ಬಿಲ್ ಅನ್ನು ಏನ್ ಮಾಡಿದ್ರು? ಇದು ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಕೌನ್ಸಿಲ್ ಅಲ್ಲಿ 2024 ಅಲ್ಲಿ ಆಯ್ತು. ಬಟ್ ರಿಟರ್ನ್ ಬೈ ಗವರ್ನರ್, ಇದನ್ನ ತಾವರ್ ಚಂದ್ ಗೆಹ್ಲೋಟ್ ಮಾರ್ಚ್ 20ನೇ ತಾರೀಕು ವಾಪಸ್ ಕಳಿಸಿದ್ರು ಕ್ಲಾರಿಫಿಕೇಶನ್. ಕಾನೂನಿನ ಒಂದು ಸಾಧ್ಯ ಸಾಧ್ಯತೆಗಳನ್ನ, ಲೀಗ್ಯಾಲಿಟಿ, ಕಾನೂನಿನ ವ್ಯಾಪ್ತಿಯನ್ನ ಪ್ರಶ್ನೆ ಮಾಡಿದ್ರು. Nothing that prior amendments 2011 ಮತ್ತು 2012 ಅಲ್ಲಿ ಆಗಿತ್ತಲ್ಲ, to struck down by the Karnataka High Court. So ಅದೇನು ಅಂತ ಕೇಳಿದ್ರು. The Karnataka Hindu Religious Institute Charitable Amendment Act, ಈ ಒಂದು ಇದನ್ನ ಕೇಳಿದಾಗ ಟೆಂಪಲ್ ಆಕ್ಟ್ ಕೆಟಗರಿ ನಾವು ಇಲ್ಲಿ ಗಮನಿಸ್ತಾ ಅದಕ್ಕೆ ಉದಾಹರಣೆ ಕೇಳಿ ಅದಕ್ಕೂ ಕ್ಲಾರಿಫಿಕೇಶನ್ ಕೊಟ್ಟು ಕಳಿಸಿದ ನಂತರ ಮತ್ತೆ ಇದು ರಾಷ್ಟ್ರಪತಿಗಳಿಗೆ ಕಳಿಸಿದ್ರು. ಸೊ ಇದು ಸ್ಟೇಟಸ್ ಅಲ್ಲಿ ಕಳಿಸಿದರೆ. ಸೊ ಅಲ್ಲಿ ಮುಂದಕ್ಕೆ ಏನಾಯ್ತು? ಮುಂದೆ ನೋಡೋದಾದ್ರೆ ಕರ್ನಾಟಕದಲ್ಲಿ ಸುಮಾರು ನಾನಾಗ್ಲೇ ಹೇಳಿದಾಗ ಎ ಕೆಟಗರಿ, ಎ, ಬಿ ಮತ್ತು ಸಿ ಕೆಟಗರಿ ಅಂತ ದೇವಾಲಯ ಇದೆ.
ಎ ಕೆಟಗರಿ ದೇವಾಲಯ ನಾನು ಆಗ್ಲೇ ಹೇಳಿದಾಗೆ 10 ಲಕ್ಷ, 10 ಲಕ್ಷ, 10 ಲಕ್ಷದಿಂದ 1 ಕೋಟಿ. Temples with annual income exceeding 10 lakh, 10 lakh above ಇರ್ತಕ್ಕಂಥವು ಇಲ್ಲಿ ಬರ್ತವೆ. As per 2011 Act, 11 Amendment Act, earlier thresholds was lower. ಅದು ಕಮ್ಮಿ ಇತ್ತು, 5 ಲ್ಯಾಕ್ ಇತ್ತು. 2003 ಅಲ್ಲಿ ಅದು 5 ಲ್ಯಾಕ್ ಇತ್ತು. 2011 ಅಲ್ಲಿ ಅದನ್ನು 10 lakh. Contribution to common pool fund. So ನಾನು ಆಗ್ಲೇ ಹೇಳಿದಾಗೆ 10%. These temples contribute 10% of their net income to the common pool fund as outlined section 17 of the Act. ಏನೋ ಸೆಕ್ಷನ್ 17ರ ಪ್ರಕಾರ ಇವರಿಗೆ 10% ಕೊಡಬೇಕು. Net income is calculated after deducting operation expenses. Net income ಅಲ್ಲಲ್ಲ, ನೆಟ್ ಇನ್ಕಮ್ ಅಲ್ಲಿ ನಿಮ್ಗೆ ಎಲ್ಲ ಆಪರೇಷನ್ ಎಲ್ಲ ಖರ್ಚು ಕಳೆದಾದ್ಮೇಲೆ ಆಮೇಲೆ ನಾವು ಉಳಿದದ್ದು ಅಂತ ಹೇಳಿ. ಇದ್ರ ಮಹತ್ವ ಏನು? These are the high revenue temples, often major pilgrim centers like Kukke Subramanya, Chamundeshwari Temple. They are subject to greater state oversight due the financial significance in public footfall. So ಈ ದೇವಸ್ಥಾನಗಳು ಬಹಳ ಭಕ್ತರಿಗೆ ಅತ್ಯಂತ ಭಕ್ತಿದಾಯಕ, ಹಾಗೆ ಅದು ಹಣಕಾಸಲ್ಲೂ ಕೂಡ ಅದು ಉತ್ತಮ ಆದಾಯದಲ್ಲಿ ಇರ್ತದೆ. ಇನ್ನು ಬಿ ಕೆಟಗರಿ ಟೆಂಪಲ್ ಅಲ್ಲಿ ಇದು 5 ಲಕ್ಷ, ಐದು ಇನ್ಕಮ್ 5 ಲಕ್ಷದಿಂದ 10 ಲಕ್ಷ. Contribution to common pool 5% net income ಅಲ್ಲಿ, ಅವರ ನೆಟ್ ಇನ್ಕಮ್ ಅಲ್ಲಿ ಕೊಡಬೇಕು. Net income calculated after same ಅವರ ಒಂದು ಮೇಂಟೆನೆನ್ಸ್ ಆದ್ಮೇಲೆ. So mid tier temples with moderate income, balancing self sustainability with contributions to support the smaller temples. ಅವರೆಲ್ಲ ಅವ್ರದೆಲ್ಲ ಆಗಿ ಅವ್ರು ಉಂಡು ತಿಂದು, ಆ ದೇವಸ್ಥಾನ ಉಂಡು ತಿಂದು ಆದ್ಮೇಲೆ ಉಳಿದ್ರಲ್ಲಿ ಸ್ವಲ್ಪ 5% ಕೊಡೋದಷ್ಟೇ. ಕೆಟಗರಿ ಸಿ ಟೆಂಪಲ್, ಇವು ಬಿಲೋ 5 ಲ್ಯಾಕ್. ಇವು ಈ ಟೆಂಪಲ್ಗಳು exempt from contributing to the common. ಇವರು 5%, ಬಿಲೋ 5%, 5 ಲಕ್ಷಕ್ಕಿಂತ ಕಮ್ಮಿ ಇರೋರು ಇವ್ರು ಯಾರು ಏನು ಕಾಂಟ್ರಿಬ್ಯೂಟ್ ಏನು ಮಾಡೋಂಗಿಲ್ಲ. ಟಿಪಿಕಲಿ ಸ್ಮಾಲರ್ ಇವೆಲ್ಲ ಯಾಕೆಂದ್ರೆ ಸ್ಮಾಲ್ ಟೆಂಪಲ್ ಕಮ್ಮಿ ಆದಾಯ ಇದೆ, ಆದಾಯ ಇರೋದಿಲ್ಲ ಮತ್ತು ತುಂಬಾ ಜನ ಬರೋದು ಕಮ್ಮಿ ಇರುತ್ತೆ. ಆದ್ರೆ ಆ ದೇವಾಲಯಕ್ಕೆ ಆ ಒಂದು ಪಾವಿತ್ರ್ಯತೆ ಮತ್ತು ಅದನ್ನ ಎಕ್ಸಿಸ್ಟೆನ್ಸ್ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಸಿ ಕೆಟಗರಿ ಟೆಂಪಲ್ ಇದೆ. ಇದರಿಂದ ಈ ಅಮೆಂಡ್ಮೆಂಟ್ ಬಿಲ್ ಅನ್ನ ನಾನು ಆಗ್ಲೇ ಹೇಳಿದಾಗೆ 10 ಲಕ್ಷ for A, 5 lakh for B remain in effect. So administration category A ಮತ್ತು B temple under stricter oversight by Muzrai department. ಇದನ್ನ ನಿಜ ಎ ಮತ್ತು ಬಿ ಕೆಟಗರಿ ಟೆಂಪಲ್ಗಳನ್ನ ಮುಜರಾಯಿ ಡಿಪಾರ್ಟ್ಮೆಂಟ್ ಸ್ಟ್ರಿಕ್ಟ್ ಆಗಿ ಮಾಡುತ್ತೆ, with management committees appointed under section 25. Category C temples have lighter regulation. ಅಲ್ಲೇನು ಅಂತ ತುಂಬಾ ಟೈಟ್ ಆಗಿರಲ್ಲ, ಯಾಕಂದ್ರೆ ಆದಾಯನೇ ಇರಲ್ಲ, but can still access the ಅದೇ ರಾಜ್ಯ ಸರ್ಕಾರ ಅದರಲ್ಲಿ ರಾಜ್ಯ ಸಪೋರ್ಟ್, ಸ್ಟೇಟ್ ಸಪೋರ್ಟ್ ಕೂಡ ಇರುತ್ತೆ.
ಎ ಕೆಟಗರಿ ಟೆಂಪಲ್ಗಳು Mookambika temple, Manjunatha temple with high revenue from donated off and offerings. B category, smaller towns in moderate pilgrim traffic. C category, village or community temples with minimum income. So ಇದು ನಾವು ಮುಂದೆ ಇರ್ತಕ್ಕಂಥದ್ದು. ಬಿಜೆಪಿ ಗವರ್ಮೆಂಟ್ ಏನ್ ಮಾಡ್ತು, Hindu religious institutions and charitable endowment ಬಗ್ಗೆ ಏನು ಸುಳ್ಳನ್ನ ಹಬ್ಬಿಸ್ತು ಅಂತಂದ್ರೆ, ಈ ಹಣನ ಬೇರೆ ಧರ್ಮದವರಿಗೆ ಕೊಟ್ಬಿಡ್ತಾರೆ, ಬೇರೆ ಧರ್ಮ ಸಂಸ್ಥೆಗಳಿಗೆ ಕೊಟ್ಬಿಡ್ತಾರೆ ಅಂತೇಳಿ ಸುಳ್ಳನ್ನ ಹಬ್ಬಿಸ್ತು. ಇವತ್ತಿಗೂ ಕೂಡ ಈ ಕ್ಷಣ ನಾನು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಅದೇ ಕಾರಣಕ್ಕೋಸ್ಕರ. ಯಾಕೆಂದ್ರೆ ಧರ್ಮಸ್ಥಳದ ಮಂಜುನಾಥ ದೇವಾಲಯ, ಆ ದೇವಾಲಯದ ವಿವಾದ ಬಗ್ಗೆ ನಾನು ಮಾತಾಡಕ್ ಹೋಗ್ತೀನಿ. ಉದಾಹರಣೆ, ಆ ದೇವಾಲಯದಲ್ಲಿ ಎಷ್ಟು ಆದಾಯ ಬರುತ್ತೆ, ಏನ್ ಬರುತ್ತೆ, ಏನು ಲೆಕ್ಕಾಚಾರ ಏನೋ ಗೊತ್ತಿಲ್ಲ. ಸೊ ಈ ರೀತಿ ದೇವಾಲಯವನ್ನ ಇಂಡಿಪೆಂಡೆಂಟ್ ಆಗಿಡ್ಬೇಕು ಅಂತ ಹೇಳಿ. ದೇವಾಲಯ ಇಂಡಿಪೆಂಡೆಂಟ್ ಅಂದ್ರೆ ಏನು, ಸರ್ಕಾರದ ಅಂದ್ರೆ ಏನು? ಸರ್ಕಾರ ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಸರ್ಕಾರ. ಬಿಜೆಪಿಯ claim misinterpretation, misrepresentation ಏನು, ಬಿಜೆಪಿ ಎಲ್ಲಿಯ ವಿಜಯೇಂದ್ರ ಪ್ರತಿಯೊಬ್ಬರು ಸೇರದಂಗೆ, Nirmala Sitharaman including financial minister Nirmala Sitharaman Tamil Nadu ದೇವಾಲಯಗಳು ನಿಂತ್ಕೊಂಡು ಹೇಳ್ತಾರೆ ಅವರು. ಸೊ ಅವರು ಸೇರಿದಂಗೆ ಏನ್ ಮಾಡ್ಯಾರು, the bill diverts temple funds for non Hindu purposes. ಆದ್ರೆ ಬಿಜೆಪಿಯ ಒಬ್ಬ ಶಾಸಕ, ಬಿಜೆಪಿಯ ಶಾಸಕ ನಂಜನಗೂಡಲ್ಲಿ ದೇವಾಲಯದ ಟೆಂಪಲ್ ಹಣವನ್ನ ತನ್ನ ಕ್ಷೇತ್ರದ ಅಭಿವೃದ್ಧಿಗೆ ಬಳಸ್ಕೊಂಡ. ಶ್ರೀನಿವಾಸ್ ಪ್ರಸಾದ್, ಸಂಸದ ಶ್ರೀನಿವಾಸ್ ಪ್ರಸಾದ್ ಆಗಿರಂತ ಅಳಿಯ, ಅವ್ರ ಅಳಿಯ ಹಣವನ್ನ ಬಳಸ್ಕೊಂಡ. ಇಲ್ಲಿ ಬಿಜೆಪಿ ಹೇಳುತ್ತೆ ಈ ರೀತಿ ಬಳಸ್ಕೊಂಡ್ಬಿಡ್ತಾರೆ ಅಂತ ಹೇಳಿ. ಕಾಂಗ್ರೆಸ್ ಕೌಂಟರ್ ಏನ್ ಹೇಳ್ತಾರೆ, ಸಿದ್ದರಾಮಯ್ಯ ಅಂಡ್ ಮುಜರಾಯಿ ಡಿಪಾರ್ಟ್ಮೆಂಟ್ ರಾಮಲಿಂಗಾರೆಡ್ಡಿ ಅವರು ಏನ್ ಹೇಳ್ತಾರೆ, clarify common pool fund establish 2011 under the original act. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನನ್ನ ಕೋರ್ಟ್ ಇದು ರಾಮಲಿಂಗಾರೆಡ್ಡಿ ಅವರ ಹೇಳಿಕೆ ಅಲ್ಲ, ಸಿದ್ದರಾಮಯ್ಯನವರ ಹೇಳಿಕೆ ಅಲ್ಲ, ನಾನು ಕೋರ್ಟ್ ಪೇಪರ್ ಸ್ಟಡಿ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಆಕ್ಟ್ ಪ್ರಕಾರನೇ ಮಾಡಿರೋದು ಇದು. Not 2011, 2003 ಅಲ್ಲಿ ಮಾಡಿದ್ರು, ಪ್ರಪೋಸ್ ಮಾಡಿದ್ರು, 2011 ಅಮೆಂಡ್ಮೆಂಟ್ ಮಾಡಿದ್ರು. BJP government done this, not Siddaramaiah, not Ramalinga Reddy. ಆದ್ರೆ ಅವರು ಇದನ್ನ ಅಂದ್ರೆ ಅವ್ರಿಗೆ ಗೊತ್ತಿತ್ತು ಅವ್ರು ಯಾಕೆ ಆ ರೀತಿ ಮಾಡಿದ್ರು ಅಂದ್ರೆ, ಅವ್ರು ಇವರೇ ಹೇಳ್ತಾರೆ ಮಿಸ್ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅವ್ರ ಇಂಟೆನ್ಷನ್ ಇದ್ದಿದ್ದು ಮಿಸ್ಯೂಸ್ ಮಾಡಕ್ಕ. ಟೋಟಲಿ ಅನಾಲಿಸಿಸ್ ನಾವು ಮಾಡಿದ್ರೆ, ಸೊ ನಾನ್ ಹಿಂದೂ ಕಾಸಸ್ಗೆ ನಾವು ಇದನ್ನ ಕೊಡ್ತೀವಿ ಅಂತಂದ್ರೆ increase contribution rate these benefits. Siddaramaiah accuse BJP misrepresenting political gain. So ಅವ್ರು ಏನೇ ಹೇಳಿದ್ರು ಕೊನೆಗೆ ಅಲ್ಟಿಮೇಟ್ ಆಗಿ ನಮಗೆ ಅನಾಲಿಸಿಸ್ ನಾವು ನೋಡ್ತಕ್ಕಂಥದ್ದು ಏನು ಅಂದ್ರೆ, as a analyst, as a journalist, as a common and very good Hindu, ಹಾಗೆ ನಾನು ನೋಡ್ತಕ್ಕಂಥದ್ದು, ಯಾವ ದೇವಸ್ಥಾನಗಳು ಪಾಳು ಬಿದ್ದಿವೆ, ಯಾವ ದೇವಸ್ಥಾನಗಳಲ್ಲಿ ಪೂಜೆ ಆಗ್ತಾ ಇಲ್ಲ, ಯಾವ ದೇವಸ್ಥಾನಗಳಲ್ಲಿ ತೊಂದರೆ ಆಗಿದೆ, ಯಾವ ದೇವಸ್ಥಾನ ಉದ್ಧಾರ ಆಗ್ಬೇಕು, ಜೀರ್ಣೋದ್ಧಾರ ಆಗ್ಬೇಕು. ಮತ್ತು ಅರ್ಚಕರು ಯಾರು? ಎಲ್ಲ ಉನ್ನತ ವರ್ಗದವರೇ ಆಗಿರ್ತಾರೆ, ಎಲ್ಲ ವರ್ಗದವರು ಇರ್ತಾರೆ ಅಲ್ಲಿ. ಎಲ್ಲ ವರ್ಗದವರು, ತಮಿಳುನಾಡು ಮಾತ್ರ ಎಲ್ಲ ವರ್ಗದವರು ಬರ್ಬೇಕು, ಉನ್ನತ ವರ್ಗದವರು ಮಾತ್ರ ಅಲ್ಲ. ಅದು ಕರ್ನಾಟಕ ಇನ್ನೂ ಆ ಕ್ರಾಂತಿಕಾರಿ ಹೆಜ್ಜೆ ಇನ್ನು ಇಟ್ಟಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ section 19, common pool fund is Hindu religious institutions, religious studies and charitable causes related temples with no provision for diverting funds to other religions. ಎಲ್ಲೂ ಕಾನೂನಲ್ಲಿ ಅವಕಾಶ ಇಲ್ಲ ಬೇರೆಯವರು ಕೊಡೋದಕ್ಕೆ. The BJP claim diversion lacks evidence in bill's text implementation history in 2011, suggesting this may be an exaggeration and assumption to rally Hindu voters. Hindu voters ನ ಗ್ರಾಬ್ ಮಾಡಕ್ಕೆ ಈ ಬಿಜೆಪಿ ಹೇಳ್ತಕ್ಕಂಥ ಹಸಿ ಹಸಿ ಸುಳ್ಳು. ಮತ್ತು ಇದನ್ನ ಬಿಜೆಪಿ IT cell, ಬಿಜೆಪಿಯ ಗೋಧಿ ಮೀಡಿಯಾ, ಬಿಜೆಪಿಯ ಟ್ರೋಲ್ ಮೀಡಿಯಾ, ಇಷ್ಟು ಜನ ಇದನ್ನ ಸುಳ್ಳನ್ನ ಹಬ್ಬಿಸ್ತಾರೆ. ಮತ್ತು ಸ್ವತಃ ನಿರ್ಮಲಾ ಸೀತಾರಾಮನ್, ವಿಜಯೇಂದ್ರ ಇಂಥವ್ರೆಲ್ಲರೂ ಕೂಡ ಇದನ್ನ ಹೇಳ್ತಾರೆ. ಇದು ಬರ್ಡನ್ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲ, ಬರ್ಡನ್ ಆಗುತ್ತಾ ಹಿಂದೂ ಟೆಂಪಲ್ ಮೇಲೆ ಬಿಜೆಪಿ ಹೇಳ್ತಕ್ಕಂಥದ್ದು? ಏನಾಗುತ್ತೆ, ಹೇಗ್ ಬರ್ಡನ್ ಹೆಂಗಾಗುತ್ತೆ? ಟೆಂಪಲ್ಗಳು ಉದ್ಧಾರ ಆಗುತ್ತೆ. Nothing. The government already allocate 170 crore for temples but needs additional funds. ಬರೀ ಇದು ಇಲ್ಲಿ ಕೆಲವರು ಹೇಳ್ತಾರೆ, ಹಾಗಾದ್ರೆ ನೀವು ದೇವಸ್ಥಾನ ದುಡ್ಡು ತಗೋ, ದೇವಸ್ಥಾನ ಕೊಡೋದು ನೀವೇ ಆಗ್ಬೇಕಾ ಅಂತ. ಈಗ already government has given 170 crores allocated, budget allocate ಆಗಿದೆ 170 crores. So new tax is misleading as the contribution mechanism has exist 2003. So ಇದು ಈ 2003ರಿಂದಲೂ ಇದೆ and was upheld 2011, 2000 ಮತ್ತೆ ಅಮೆಂಡ್ಮೆಂಟ್ 2012. ಸೊ ಇದು ಅಲ್ಲಿ ಇರ್ತಕ್ಕಂಥ ಕನ್ಫ್ಯೂಷನ್ ಮಾಡಿ ಜನಗಳನ್ನ ಹಾಳು ಮಾಡ್ತಾರೆ. ಆದ್ರೆ ಸತ್ಯ ಏನು ಅಂತಂದ್ರೆ ಇದು ಫ್ಯಾಕ್ಚುಯಲ್ ಅಂದ್ರೆ tax the suggestion use budget funds instead policy disagreement rather than factual inaccuracy. ಅಂದ್ರೆ ಫ್ಯಾಕ್ಚುಯಲ್ ಇನ್ಅಕ್ಯುರನ್ಸಿ ಇಟ್ಟು ಜನರನ್ನ ಕ್ಲೇಮ್ ಒಂದು ಗೂಬೆ ಮಾಡ್ತಕ್ಕಂಥದ್ದು. So bill represent anti Hindu policies. So ಇದು ಆಂಟಿ ಹಿಂದೂ ಅಲ್ಲ, ಇದು ಹಿಂದೂಗಳ ಉದ್ಧಾರಕ್ಕೆ ಇರ್ತಕ್ಕಂಥದ್ದು, ಹಿಂದೂ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ, ಹಿಂದೂ ಅರ್ಚಕರ ಈ ಜೀರ್ಣೋದ್ಧಾರಕ್ಕೆ ಈ ಕಾಯ್ದೆ ಮಾಡಿರ್ತಕ್ಕಂಥದ್ದು. ಸೊ ಪೊಲಿಟಿಕಲಿ ಕಾಂಗ್ರೆಸ್ ಅನ್ನ ಬ್ಲೇಮ್ ಮಾಡೋಕ್ಕೆ, ಕಾಂಗ್ರೆಸ್ ಸರ್ಕಾರನ ಬ್ಲೇಮ್ ಮಾಡೋದಕ್ಕೆ ಬಿಜೆಪಿ ಯಾವಾಗಲೂ ಈ ರೀತಿ ಅಸ್ತ್ರಗಳನ್ನ ಬಳಸ್ತಾ ಇರುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. Including BJP raised constitutional concerns, arguing the bill might violate Article 27, freedom from taxation for religious purposes.
ಇವತ್ತು ನೋಡಿ, ನೀವು ಯಾವುದೇ ಟೆಂಪಲ್ಗಳಲ್ಲಿ, ಪ್ರೈವೇಟ್ ಟೆಂಪಲ್ಗಳಲ್ಲಿ ನಿಮಗೆ ಆನ್ಲೈನ್ ಅಲ್ಲಿ ದುಡ್ಡು ತಗೊಳಲ್ಲ. ಯಾಕೆ ಆನ್ಲೈನ್ ದುಡ್ಡು ತಗೊಳಲ್ಲ ಅಂತಂದ್ರೆ, ನಿಮ್ಗೆ ಎಲ್ಲಾ ಆನ್ಲೈನ್ ಸೇವೆಗಳಿಗೆ ಟೆಂಪಲ್ಗಳು GST ಕಟ್ಟಬೇಕು. ಅದಕ್ಕೆ ಅವರು ನಿಮ್ಗೆ ಕ್ಯಾಶ್ ಅಲ್ಲಿ ದುಡ್ಡು ಕೊಡಿ ಅಂತಾರೆ. ಯಾರು ಟ್ಯಾಕ್ಸೇಷನ್ ಮಾಡಿರೋದು ಸ್ವಾಮಿ? ಬಿಜೆಪಿಯವರೇ, ಬಿಜೆಪಿ ಭಕ್ತರೇ, ಯಾರು ಮಾಡಿರೋದು? ಇದು ಅರ್ಥ ಮಾಡ್ಕೋಬೇಕು ಜನ, ಅರ್ಥ ಮಾಡ್ಕೋಬೇಕು. ಸೊ ಕನ್ಕ್ಲೂಷನ್ ಇಷ್ಟೇ, BJP lies primary come from Congress government assertion. The BJP misrepresented the bill as new tax and diversion temple funds non-Hindu purpose. No claims. So bogus. ಹಿಂದೂಗಳನ್ನ ಎತ್ಕಟ್ತಕ್ಕಂಥ, ಹಿಂದೂಗಳ ಒಡಕ್ತಿರ್ತಕ್ಕಂಥ ಮತ್ತು the bill's failure in the Legislative Council and Governor's refusal to assent. ಇದಕ್ಕೆ ಅವರು ಸೆಪ್ಟೆಂಬರ್ ಈಗಿನ ಇವತ್ತಿನ ಸ್ಟೇಟಸ್ ಸೆಪ್ಟೆಂಬರ್ 1, 2025 ಏನು ಅಂದ್ರೆ 1997 Act 2011 thresholds 10% net income for category A, 5% category B remain in effect. If you want to ಈ ನಿಮಗೆ ಸೊ ಇಷ್ಟು ನಿಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ. ಬಿಜೆಪಿಯ ಮಿಸ್ ರೆಪ್ರೆಸೆಂಟೇಷನ್ಗೆ, ಮಿಸ್ ಇನ್ಫಾರ್ಮೇಶನ್ಗೆ ಬಲಿಯಾಗ್ಬೇಡಿ. ದೇವಾಲಯಗಳ ಹಣ ದೇವಾಲಯಕ್ಕೆ, ದೇವಾಲಯದಲ್ಲಿ ಇರ್ತಕ್ಕಂಥ ಅರ್ಚಕರು, ಅರ್ಚಕರ ಮಕ್ಕಳಿಗೆ, ಅಲ್ಲಿರ್ತಕ್ಕಂಥ ಸ್ಟಾಫ್ಗೆ ಅನುಕೂಲ ಮಾಡ್ತಾರೆ. ದೇವಾಲಯಗಳ ದುಡ್ಡನ್ನ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಲ್ಲ, ಸಾಧ್ಯವೇ ಇಲ್ಲ, ಕಾನೂನು ಅವಕಾಶವೇ ಇಲ್ಲ. ಮತ್ತು ಇದನ್ನು ಮಾಡಿದ್ದು ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲ, 2003ಯಲ್ಲಿ ಬಿಜೆಪಿ ಗೌರ್ಮೆಂಟ್, 2011 ಮತ್ತೆ 12 ಅಮೆಂಡ್ಮೆಂಟ್ ಕೂಡ ಆಗಿದೆ. ಸೊ ನೀವು ಎಲ್ಲೇ ನೀವು ಹೋಗಿ ಚೆಕ್ ಮಾಡಿದ್ರೆ ಸರ್ಕಾರಿ ಡಾಕ್ಯುಮೆಂಟ್ ಚೆಕ್ ಮಾಡ್ಬೋದು, ಸುಪ್ರೀಂ ಕೋರ್ಟ್ ವೆಬ್ಸೈಟ್ ಅಲ್ಲಿ ಕೂಡ ಸಿಗುತ್ತೆ, ಹಾಗೆ ಕರ್ನಾಟಕ ವೆಬ್ಸೈಟ್ ಅಲ್ಲಿ ಕೂಡ ಸಿಗುತ್ತೆ. ಚೆಕ್ ಮಾಡಿ, ನೀವು ಫ್ಯಾಕ್ಟ್ ಚೆಕ್ ಮಾಡ್ಕೊಳ್ಳಿ ಮತ್ತು ಬಿಜೆಪಿಯ ಈ ಒಂದು ಸುಳ್ಳಿಗೆ ಬಲಿಯಾಗಬೇಡಿ. ನಮಸ್ಕಾರ.